ಪ್ರಾಮಾಣಿಕವಾಗಿ ತಾಲೂಕು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಪೂಜಾರಪ್ಪರನ್ನು ಭ್ರಷ್ಟಾಚಾರದ ಆರೋಪದಡಿ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಅಮಾನತು ಮಾಡಿರುವುದು ಸರಿಯಲ್ಲ. ತಕ್ಷಣವೇ ತಮ್ಮ ಆದೇಶವನ್ನು ಹಿಂಪಡೆಯಬೇಕು. ಇಲ್ಲದಿದ್ದರೆ ಸಂಘದ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆ ನೀಡುವುದಾಗಿ ಜಿಲ್ಲಾಧ್ಯಕ್ಷರಿಗೆ ತಾಲೂಕು ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಪಟ್ಟಣದ ಪುರಸಭೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಲವು ಮುಖಂಡರು ಸಭೆ ಸೇರಿ ಪೂಜಾರಪ್ಪನವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾತನಾಡಿದ ಪ್ರಧಾನ ಕಾರ್ಯದರ್ಶಿಗಳಾದ ಸಿಕೆಪುರ ನರಸಣ್ಣ, ಅತ್ಯಂತ ಪ್ರಾಮಾಣಿಕರಾಗಿ ಪೂಜಾರಪ್ಪನವರು ಹಲವಾರು ವರ್ಷಗಳಿಂದ ರೈತರ ಹಿತಕ್ಕಾಗಿ ದುಡಿಯುತ್ತಿದ್ದಾರೆ. ಇಂತಹ ನಿಷ್ಠಾವಂತರ ವಿರುದ್ಧ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರಪ್ಪನನ್ನು ಮೊದಲ ಅಮಾನತು ಮಾಡಬೇಕಾಗಿತ್ತು. ನಂತರ ಪೂಜಾರಪ್ಪನವರಿಗೆ ನೋಟಿಸ್ ಜಾರಿ ಮಾಡಿ ಭ್ರಷ್ಟಾಚಾರ ಸಾಬೀತಾದ ನಂತರ ಕ್ರಮ ಕೈಗೊಳ್ಳಬೇಕಿತ್ತು. ಇದನ್ನು ಮಾಡದೆ ಏಕಾಏಕಿ ಅಮಾನತು ಮಾಡಿರುವುದು ಸರಿಯಲ್ಲ ಎಂದು ತಿಳಿಸಿದರು.
ನಮ್ಮ ಪೂಜಾರಪ್ಪ ಸಂಘಕ್ಕೆ ಯಾವಾಗಲೂ ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ. ಯಾಕಂದರೆ ಒಳ್ಳೆ ನ್ಯಾಯವಂತವಾದಂಥ ಮನುಷ್ಯ, ಒಂದು ಗೌರವ ಘನತೆ ಇರ್ತಕ್ಕಂಥ ಮನುಷ್ಯ, ಎಲ್ಲ ಜನರಿಗೂ ಎಲ್ಲ ಬಡವರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಮನುಷ್ಯ ನಾನು ನೋಡಿದ್ದೀನಿ. ಯಾರ ಬಗ್ಗೆ ಕೂಡ ಏನು ಲಂಚ ಪಂಚ ತಗೊಳ್ಳಲ್ಲ. ಒಂದೇ ಪ ಅಧಿಕಾರಿಗಳ ಹತ್ರ ಕೂಡಿ ಗೌರವದಿಂದ ಮಾತಾಡಿ ಕೆಲಸಗಳು ಮಾಡಿಕೊಡ್ತಿದ್ದಾರೆ ಒಂದು. ಆಮೇಲೆ ಈಗ ಈಗ ಮಾಡಿರ್ತಕ್ಕಂಥ ಜಿಲ್ಲಾ ಕಮಿಟಿಯವರು ಮಾಡಿರ್ತಕ್ಕಂಥ ಕೆಲಸ ಅನ್ಯಾಯ ಅನಿಸುತ್ತೆ ನನಗೆ. ಆಪಾದನೆ ಇಲ್ದಕ್ಕಂಥ ಮೇಲೆ ಆಪಾದನೆ ಹೊರಿಸಿದ್ದಾರೆ ಅಂದರೆ ಅವರಿಗೆ ಕಳ್ಳತನ ಮಾಡಿ ಅಂತ ಹೇಳ್ಕೊಟ್ಟಂಗಾಯ್ತು ಇವರು. ಯಾರು ಜಿಲ್ಲಾ ಕಮಿಟಿಯವ್ರು ಮಾಡ್ತಕ್ಕ ತಪ್ಪು. ಅವ್ರು ಏನು ಮಾಡಿದ್ರು ಎಲ್ಲ ಕಮಿಟಿನ ಕಲಿಸಿ ಅಲ್ಲಿ ಯಾವುದೇ ಜಿಲ್ಲಾ ಕಮಿಟಿಗೆ ಒಂದು ಸಬ್ಜೆಕ್ಟ್ನಲ್ಲಿ ಅದು ಅಜೆಂಡಾದಲ್ಲಿ ತಗೊಂಡು ಅವ್ರು ಏನು ಮಾಡಿದ್ದಾರೆ ಏನಂತ ಎವಿಡೆನ್ಸ್ ತಗೊಂಡು ಆ ಏನು ಅಭಾಂಡ ಹೊರಿಸಿದ್ದಾರೆ ಆ ಬಣ್ಣವನ್ನು ತೋರಿಸಿ ಅವರು ಆದ್ಮೇಲೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಜಿಲ್ಲಾ ಕಮಿಟಿ ಇರತಕ್ಕಂಥ ಗೋವಿಂದರಾಜ್ ಆಗಲಿ ಇನ್ನೊಬ್ಬರಾಗಲಿ ಇನ್ನೊಬ್ಬರಾಗಲಿ ಸುಮ್ಮನೆ ಅವ್ರ ಮನ ಬಂದಂತೆ ಮಾಡಿದರೆ ಕಮಿಟಿಯಲ್ಲಿ ಇಲ್ಲ ಜನಗಳಿದ್ದಾರೆ, ಇಲ್ಲ ಮೆಂಬರ್ಸ್ ಇದ್ದಾರೆ, ಗೋ ಹೋರಾಟ ಆಗುತ್ತೆ, ಗ- ದೊಡ್ಡ ಗಲಾಟೆಗಳಾಗುತ್ತೆ ಅದನ್ನು ತೆಗೆದ್ರೆ. ಅದಕ್ಕೆ ಯಾವ ವಿಧವಾದಂಥವರು ಏನು ಮಾಡಬಾರ್ದು. ಮೊದಲನೇ.
ಊರ್ಗಾಗ್ಲಿ ಯಾವನ್ನ ಖಾತೆಗಳಾಗ್ಲಿ ಅಂಥವು ಇಂಥವೆಲ್ಲ ಒಳ್ಳೆ ಕೆಲಸ ಮಾಡ್ಕೊ ಬಂದಿದ್ದಾರೆ. ನಾವು ಅಂಥದ್ದೇ ಒಳ್ಳೆ ಆನೆಸ್ಟಾಗಿ ಭ್ರಷ್ಟಾಚಾರ ಮಾಡ್ದಂಗೆ ನಮ್ ಎಲ್ಲಿ ಭ್ರಷ್ಟಾಚಾರ ಅಂಬೋದೇ ನಾವು ಕೇಳಿಲ್ಲ. ಈ ತಾಲೂಕಿನಾಗ ಯಾವ ಆಫೀಸಲ್ಲಿ ಬೇಕಾದ್ರೆ ಬಂದು ಅವರು ತನಿಖೆ ಮಾಡಿ ಇದು ಮಾಡ್ಬೋದಾಗಿತ್ತು. ಅವ್ರು ಮಾಡಿದ್ರೆ ತಪ್ಪು ನಮಗೆ. ಆದ ಕಾರಣ ಅವರು ನಮ್ಗೆ ಅಧ್ಯಕ್ಷರೇ ಮುಂದುವರಿಬೇಕು. ಅವ್ರನ್ನೇನು ಸಸ್ಪೆಂಡ್ ಮಾಡೋದಾಗ್ಲಿ ಅಮಾನತ್ ಮಾಡೋದಾಗಲಿ ಆ ಥರ ಮಾಡ್ಯಾರಂದ್ರೆ ನಾವೆಲ್ಲರೂ ಒಂದು ಕಡೆಯಿಂದನೂ ಎಲ್ಲ ರೈತ ಸಂಘದವರು ನಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಿ. ಅವರೇ ಹಿಂದೆ ಒಂಥರ ಇದು ಇದೇ ಥರ ಮಾಡಿದ್ರು ಜಿಲ್ಲಾ ಕಮಿಟಿಯವರು, ಅದೆಲ್ಲ ರೈತ ಸಂಘ ಹಾಳಾಗೋಯ್ತು. ಇವಾಗೂ ಅದೇ ಥರ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಇಲ್ಲೇ ನಮ್ಮ ಸಂಘದಾಗನೇ ಯಾರೂ ಭ್ರಷ್ಟಾಚಾರ ಮಾಡಿಲ್ಲ, ಅಧ್ಯಕ್ಷರು ಅಂಥವ್ರಲ್ಲ. ಅವ್ರನ್ನ ಆದ ಕಾರಣ ಮುಂದುವರ್ ಮುಂದುವರ್ಸ್ಕೊಂಡೇ ಹೋಗ್ಬೇಕು. ಇಲ್ಲಾಂದ್ರೆ ನಾವು ಯಾರೂ ರೈತ ಸಂಘದಾಗ ಇರೋದಿಲ್ಲ, ಎಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಿ.